ನಮಸ್ಕಾರ ವೀಕ್ಷಕರೇ ಇವತ್ತು ಪದ್ಮಾವತಿ ಮಂತ್ರ ನೂರ ತನ ಪಾರಾಯಣ ಮಾಡೀನಿ ಅದಕ್ಕೆ ರಂಗೋಲಿ ಪದ್ಮಾವತಿ ವೆಂಕಟೇಶನ ಕಮಲದಲ್ಲೇ ಅಲಂಕಾರ ಮಾಡೀನಿ ವೀಡಿಯೋ ತೆಗಿಲಿಕ್ಕೆ ಆಗಿಲ್ಲ ಸ್ವಲ್ಪ ತೊಂದರೆ ಇತ್ತು ಅವಕಾಶ ಆಗಿಲ್ಲ ಅದಕ್ಕೆ ವಿಡಿಯೋ ಮಾಡಿಲ್ಲ ನೀವೆಲ್ಲರೂ ರಂಗೋಲಿ ನೋಡ್ತೀರಿ ಅಂತ ಹೇಳಿ ಶೇರ್ ಮಾಡ್ತಾ ಇದೀನಿ ಈ ರಂಗೋಲಿ ಚಾನಲ್ದಾಗ ಆಲ್ರೆಡಿ ಅಪ್ಲೋಡ್ ಮಾಡೀನಿ ಡಿಸ್ಕ್ರಿಪ್ಷನ್ದಾಗ ಲಿಂಕ್ ಶೇರ್ ಮಾಡ್ತೀನಿ ಒನ್ಸ್ ಚೆಕ್ ಮಾಡಿರಿ ಪೇಪರ್ ಮೇಲೆ ಕೂಡ ಹಾಕಿ ತೋರಿಸ್ತೀನಿ ಪದ್ಮಾವತಿ ದೇವಿ ಮುಖ ವೆಂಕಟೇಶ ದೇವರ ಮುಖ ಕಿರೀಟ ಶಂಕ ಚಕ್ರ ಅಲಂಕಾರ ಮಾಡಿ ಪಕ್ಕದಲ್ಲಿ ಕಮಲ ಬರುವಂಗ ರಂಗೋಲಿ ಬರೆದ್ರೆ ಆಯಿತು ಇಷ್ಟೇ ರಂಗೋಲಿ ಕೊನಿಗೆ ಕಮಲಕ್ಕೆ ದೇವರ ಪಾದ ಅಲಂಕಾರ ಮಾಡೀನಿ ಪದ್ಮಾವತಿ ಮಂತ್ರ ಡಿಸ್ಕ್ರಿಪ್ಷನ್ದಾಗ ಬರೆದು ಹಾಕ್ತೀನಿ ನೋಡ್ರಿ ವಿಡಿಯೋದಾಗ ಲಾಸ್ಟಿಗೆ ಮಂತ್ರ ಬರೆದು ಹಾಕ್ತೀನಿ ಈಗ ರಂಗೋಲಿ ಪೇಪರ್ ಮೇಲೆ ಹಾಕಿ ತೋರಿಸ್ತೀನಿ ನೋಡ್ರಿ ಈ ರಂಗೋಲಿ ಇಷ್ಟೇ ವೀಕ್ಷಕರೇ ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ರಂಗೋಲಿ ಬಗ್ಗೆ ವಿವರಣೆ ಕೊಡ್ತೀನಿ ನಮಸ್ಕಾರ